ಹೆಲೋ, ನಮಸ್ಕಾರ ವೀಕ್ಷಕರೇ, welcome to my channel Uma Rao Kitchen. ನಾನಿವತ್ತು ನಿಮ್ಮ ಜೊತೆ ಒಂದು ಸ್ಪೆಷಲ್ ಆಗಿರುವಂತಹ ಸ್ವೀಟ್ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನಾವೆಲ್ಲ ಉತ್ತರ ಕರ್ನಾಟಕದವರು ಪುಟಾಣಿ ಕರದಂಟನಂತೂ ಮಾಡಿರ್ತೀವಿ, ತಿಂದಿರ್ತೀವಿ. ಇವತ್ತು ನಾನು ಸ್ಪೆಷಲ್ ಆಗಿ ಸಜ್ಜೆ ಹಿಟ್ಟಿನ ಕರದಂಟು ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಹೆಲ್ದಿ ಕೂಡ. ಸಜ್ಜೆಯಲ್ಲಿ ತುಂಬ ಕ್ಯಾಲ್ಸಿಯಂ ಇರುತ್ತೆ, ಹೀಗಾಗಿ ಇದನ್ನು ನಾವೆಲ್ಲರೂ ಜಾಸ್ತಿ ಉಪಯೋಗಿಸಬೇಕು. ಅದಕ್ಕಾಗಿ ನಾನಿಲ್ಲಿ ಒಂದು 1/4 ಕಪ್ನಷ್ಟು ಎಳ್ಳನ್ನು ಹುರಿದು ಇಟ್ಕೊಂಡಿದ್ದೀನಿ. ಸಜ್ಜೆಯಲ್ಲಿ ಎಣ್ಣೆ ಅಂಶ ಇರೋದಿಲ್ಲ ಅಲ್ವಾ, ಅದಕ್ಕಾಗಿ ಇಲ್ಲಿ ಸ್ವಲ್ಪ ನಾವು ಎಣ್ಣೆ ಇರುವಂತಹ ಕಾಳುಗಳನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ಎಳ್ಳನ್ನು ಹುರಿದಾದ ನಂತರ ಅದೇ ಪ್ಯಾನ್ಗೆ ಒಂದು ಚಮಚದಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಅದು ಬಿಸಿಯಾದ ನಂತರ ಅದಕ್ಕೆ 1 ಕಪ್ನಷ್ಟು ಸಜ್ಜೆ ಹಿಟ್ಟನ್ನು ಹಾಕಿ ಹುರಿತಾ ಇದ್ದೀನಿ. ಸಜ್ಜೆ ಹಿಟ್ಟಿನಿಂದ ಬರೀ ರೊಟ್ಟಿ ಮಾಡಿಕೊಂಡು ತಿನ್ನೋದಕ್ಕಿಂತ ಅಪರೂಪಕ್ಕೆ ಒಂದ್ಸರಿ ಹೀಗೆ ಸ್ವೀಟ್ ಮಾಡಿಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈ ಸಜ್ಜೆ ಹಿಟ್ಟನ್ನು ಗ್ಯಾಸ್ ಫ್ಲೇಮನ್ನು ಸಿಮ್ಮಲ್ಲೇ ಇಟ್ಕೊಂಡು ನಿಧಾನಕ್ಕೆ ಹುರಿಬೇಕಾಗುತ್ತೆ, ಇಲ್ಲದಿದ್ದರೆ ಇದು ಹೊತ್ತೋ ಸಾಧ್ಯತೆ ಇರುತ್ತೆ. ನಾನು ಈ ಕಡೆ ಒಂದು ಪಾತ್ರೆಗೆ ಸಜ್ಜೆ ಹಿಟ್ಟಿನಷ್ಟೇ ಬೆಲ್ಲದ ಪುಡಿಯನ್ನು ತಗೊಂಡು ಅದಕ್ಕೆ ಒಂದು 4ರಿಂದ 5 ಸ್ಪೂನ್ ಆಗುವಷ್ಟು ನೀರನ್ನು ಸೇರಿಸಿ ಗ್ಯಾಸ್ ಸಿಮ್ ಮಾಡಿ ಅದನ್ನು ಕರಗಲಿಕ್ಕೆ ಇಡ್ತೇನೆ. ಈಗ ಎಳ್ಳನ್ನು ಒಂದು 1/4 ಭಾಗದಷ್ಟು ಉಳಿಸಿಕೊಂಡು ಉಳಿದಿದ್ದನ್ನು ಮಿಕ್ಸರ್ ಜಾರಿಗೆ ಸೇರಿಸಿ ಪುಡಿ ಮಾಡ್ಕೊಂಡಿದ್ದೇನೆ. ಅದಕ್ಕೇ ಒಂದು ಅರ್ಧ ಕಪ್ಪಿನಷ್ಟು ಹಸಿ ತೆಂಗಿನಕಾಯಿ ತುರಿಯನ್ನು ಸೇರಿಸಿ ಮಿಕ್ಸರ್ ಮಾಡ್ಕೊಂಡಿದ್ದೇನೆ. ಇದಕ್ಕೆ ನಾನು ನೀರು ಸೇರಿಸಿಲ್ಲ. ನೀವು ಬೇಕಿದ್ದರೆ ಒಣ ಕೊಬ್ಬರಿ ತುರಿಯನ್ನು ಬೇಕಿದ್ದರೂ ಸೇರಿಸ್ಕೋಬಹುದು. ಆದರೆ ಇದು ಸಜ್ಜೆ ಹಿಟ್ಟು ಒಂದು ಸ್ವಲ್ಪ ಬೇಯಬೇಕಲ್ವ, ಅದಕ್ಕೆ ಒಂದು ಸ್ವಲ್ಪ ನೀರಿನ ಅಂಶ ಇರೋವಂತಹ ಹಸಿ ತೆಂಗಿನಕಾಯಿ ತುರಿಯನ್ನು ನಾನು ಮಿಕ್ಸರ್ ಮಾಡಿಕೊಂಡು ಸೇರಿಸಿದ್ದೇನೆ. ನೀವು ಒಣ ಕೊಬ್ಬರಿಯನ್ನು ಬಳಸಿದ್ದೇ ಆದಲ್ಲಿ ಒಂದು 1/4 ಕಪ್ನಷ್ಟು ಹಾಲನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರಿಬೇಕಾಗುತ್ತೆ. ಇದರಿಂದ ಸಜ್ಜೆ ಹಿಟ್ಟು ಬೆಂದು ನಮ್ಮ ಕರದಂಟು ತುಂಬ ಸಾಫ್ಟಾಗಿ ಬರುತ್ತೆ. ಈಗ ನಾನು ಇದಕ್ಕೆ ಮತ್ತೆ 1 ಸ್ಪೂನಷ್ಟು ತುಪ್ಪವನ್ನು ಹಾಕಿ ಹುರಿತಾ ಇದ್ದೀನಿ. ಅದಕ್ಕೇ ಈಗ ಮಿಕ್ಸರಲ್ಲಿ ಮಾಡಿ ಇಟ್ಟುಕೊಂಡಂತಹ ಹಸಿ ತೆಂಗಿನಕಾಯಿ ಮತ್ತು ಎಳ್ಳಿನ ಮಿಶ್ರಣವನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈ ತೆಂಗಿನ ತುರಿ ಮತ್ತು ಎಳ್ಳಿನ ಮಿಶ್ರಣವನ್ನು ಹಾಕಿದ ನಂತರ ಗ್ಯಾಸನ್ನು ಸಿಮ್ಮಲ್ಲೇ ಇಟ್ಕೊಂಡು ನಿಧಾನಕ್ಕೆ ಮತ್ತೆ ಹುರಿಬೇಕಾಗುತ್ತೆ. ಅದು ಹಿಟ್ಟು ಮತ್ತು ಈ ಕಾಯಿ ತುರಿ ಮಿಶ್ರಣ ಸರಿಯಾಗಿ ಮಿಕ್ಸ್ ಆಗಬೇಕು. ನಾನು ಪಕ್ಕದ ಬರ್ನರ್ ಮೇಲೆ ಈ ಬೆಲ್ಲದ ಮಿಶ್ರಣವನ್ನು ಗ್ಯಾಸ್ ಸಿಮ್ ಮಾಡಿಕೊಂಡು ಕರಗಲಿಕ್ಕಿಟ್ಟಿದ್ದೆ. ಅದು ಈಗ ಕರಗಿದೆ. ಈಗ ಆ ಬೆಲ್ಲದ ಮಿಶ್ರಣವನ್ನು ಈ ಸಜ್ಜೆ ಹಿಟ್ಟಿನ ಮಿಶ್ರಣಕ್ಕೆ ಸೇರಿಸ್ತಾ ಇದ್ದೀನಿ. ಬೆಲ್ಲ ಕರಗಿದರೆ ಸಾಕು. ಈಗ ಈ ಬೆಲ್ಲದ ಮಿಶ್ರಣವನ್ನು ಇದಕ್ಕೆ ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ.
ಈ ಸ್ವೀಟು ನಿಮಗೆ ಒಂದು 10 ನಿಮಿಷದಲ್ಲಿ ರೆಡಿಯಾಗಿಬಿಡುತ್ತೆ. ಇದು ತುಂಬ ಹೆಲ್ದಿ ಕೂಡ. ಹೀಗಾಗಿ ಒಂದ್ಸರಿ ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ. ಗ್ಯಾಸ್ ಫ್ಲೇಮನ್ನು ಸಿಮ್ಮಲ್ಲೇ ಇಟ್ಕೊಂಡು ನಾನಿದನ್ನು ಕೈಯಾಡಿಸ್ತಾ ಇದ್ದೇನೆ. ನೋಡಿ, ಒಂದು 5 ನಿಮಿಷ ಕೈ ಆಡಿಸೋ ಅಷ್ಟರಲ್ಲಿ ಇದು ತಳ ಬಿಡ್ತಾ ಇದೆ. ಇಷ್ಟು ತಳ ಬಿಟ್ಟರೆ ಸಾಕು. ನೀವು ಇಷ್ಟು ತಳ ಬಿಟ್ಟ ನಂತರನೂ ನೀವು ಕೈ ಆಡಿಸ್ತಾನೇ ಇದ್ದರೆ, ಗ್ಯಾಸ್ ಫ್ಲೇಮ್ ಆನೇ ಇದ್ದರೆ ಅದು ಗಟ್ಟಿ ಆಗೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಇಷ್ಟು ತಳ ಬಿಡ್ತಾ ಇದೆ ಅನ್ನುವಾಗಲೇ ನಾನು ಗ್ಯಾಸನ್ನು ಆಫ್ ಮಾಡಿದ್ದೇನೆ. ಈಗ ತುಪ್ಪ ಸವರಿದ ಪ್ಲೇಟ್ಗೆ ಈ ಮಿಶ್ರಣವನ್ನು ಹಾಕಿ ನಾನದನ್ನು ಚೆನ್ನಾಗಿ ತಟ್ತಾ ಇದ್ದೇನೆ. ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನನ್ನು ಒತ್ತಲಿಕ್ಕೆ ಮರಿಬೇಡಿ. ಇದರಿಂದ ನಾನು ಅಪ್ಲೋಡ್ ಮಾಡಿದಂತಹ ರೆಸಿಪಿಗಳ ಇಂಟಿಮೇಷನ್ ನಿಮಗೆ ತಕ್ಷಣ ಬಂದುಬಿಡುತ್ತೆ. ಈ ಸ್ವೀಟಿಗೆ ನಾನು ತುಪ್ಪವನ್ನು ಕೂಡ ಜಾಸ್ತಿ ಬಳಸಿಲ್ಲ, ಮತ್ತು ಹೆಚ್ಚಿನ ಸಾಮಗ್ರಿಗಳನ್ನು ನಾನು ಬಳಸಿಲ್ಲ. ಎಲ್ಲ ಮನೆಯಲ್ಲಿದ್ದಂತಹ ಸಾಮಗ್ರಿಗಳೇ. ಹೀಗಾಗಿ ನಾವು ಯಾವಾಗ ಬೇಕೋ ಇದನ್ನು ಮಾಡ್ಕೋಬಹುದು. ಈಗ ನಾನಿದಕ್ಕೆ ಮೇಲ್ಗಡೆ ಉಳಿಸಿದಂತಹ ಹುರಿದ ಎಳ್ಳು ಮತ್ತು ಒಣ ಕೊಬ್ಬರಿ ತುರಿಯನ್ನು ಮೇಲ್ಗಡೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಬಿಸಿ ಇರುವಾಗಲೇ ಹೀಗೆ ಇದನ್ನು ಕೈಯಿಂದ ತಟ್ಟಿದರೆ ಅದು ಎಳ್ಳು ಮತ್ತು ಕೊಬ್ಬರಿ ತುರಿ ಅದಕ್ಕೆ ಸರಿಯಾಗಿ ಹತ್ಕೊಳ್ಳುತ್ತೆ. ಈಗ ನಮ್ಮ ಸಜ್ಜೆ ಹಿಟ್ಟಿನ ಕರದಂಟು ರೆಡಿಯಾಗಿದೆ. ನಾವು ಸ್ವೀಟ್ ಮಾರ್ಟ್ಗಳಿಂದ ಅನಾರೋಗ್ಯಕರ ಸ್ವೀಟನ್ನು ತಂದು ತಿನ್ನೋದಕ್ಕಿಂತ ಹೀಗೆ ಮನೆಯಲ್ಲಿ ಸಿಂಪಲ್ಲಾಗಿ ಸರಳವಾಗಿ ಈ ರೀತಿಯ ಸ್ವೀಟ್ಗಳನ್ನು ಮಾಡಿಕೊಂಡು ತಿಂದರೆ ನಮ್ಮ ದುಡ್ಡು ಉಳಿಯುತ್ತೆ, ಹಾಗೆ ಆರೋಗ್ಯನೂ ವೃದ್ಧಿಸುತ್ತೆ. ಈಗ ಇದು 5 ನಿಮಿಷ ಆರಿದ ನಂತರ ನಾನು ನಿಮಗೆ ಇದನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಇದನ್ನು ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸ್ಲಿಕ್ಕೆ ಮರಿಬೇಡಿ.